ಸದಲಗಾದಾಗೂ ಕಳ್ಳತನ ಆಗತ್ತವ, ಯಾವೂ ಸಿಕ್ಕಿಲ್ಲ. ಏನು ಮಾಡತ್ತೀರಿ ನೀವು? ಹಾಂ, ಹಿಂಗೆ ದಿವಸ ಒಂದು ಕಳ್ಳತನ ಆಗಕತ್ರ ಇದು CBI enquiry ಕೊಡ್ರಿ. ಈ ಪತ್ರ ತಯಾರು ಮಾಡಕ್ಕೆ ಹೇಳತ್ತೆ. ಏನಕ್ಕೆ ಫೋಟೋ ಎಲ್ಲಿದ್ದದ? CBI enquiry ಆ ಕಡೆ ಕೆಳಗಿರೋದು.
Yes sir.
ಹೊರಗೆ ನಡ್ರಿಪ್ಪ ಹೇಳತೈತಲ್ಲ, ಮತ್ತೆ ಮತ್ತೆ ನಮ್ಮೇಲೆ ಮತ್ತೆ ಬಿದ್ದು ಬೀಳ್ತಿರಲ್ಲ.
ಲೆಟರ್ ತಯಾರು ಮಾಡಿ CBI CMಗೆ ನಾವು ಒಟ್ಟಿಗೆ ಇಲ್ಲ, CBI enquiry ಕೊಟ್ಬಿಡಿ. ಅಲ್ಲ, ಏನು ನಡ್ದೈತಿ ಇದು? ಮೊನ್ನೆ ರಾಯಬಾಗದಾಗ ಕಳ್ಳತನ ಆಯಿತು, 37 ಲಕ್ಷ, ಅದು ಇದಾಗಿಲ್ಲ. ಸದಲಗಾದಾಗ ಕಳ್ಳತನ ಆಯಿತು, ಅದು ಸಿಕ್ಕಿಲ್ಲ. ಯಾವ ಸಿಗ್ತಾನೇ ಇಲ್ಲಲ್ಲ. ಏನು ನೀವು ಇಲಾಖೆಯವ್ರು ಏನು ಮಾಡ್ತಾಯಿದ್ದೀರಿ ನೀವು? ಇದು ಇಲ್ಲಿ ಬಂದು ಇದು ಹೆಂಗೆ ಆಗ್ತೈತೆ ಹೇಳಿ? ಅಥವಾ ಪಲ್ಟಿರೇ ಆಗಬೇಕು, ಇದರೇ ಆಗಬೇಕು. ಆ ಗಿಡದ ಕೆಳಗೆ ಬಂದ ಪಲ್ಟಿರೇ ಆಗ್ಬೇಕು ಗಾಡಿ, ಅಥವಾ ಬೆಂಕಿ ಹತ್ಬೇಕು, ಏನೋ ಇರ್ಬೇಕು, ಉದ್ದೇಶ ಇರಬೇಕಲ್ಲ. ಹಾಂ, ಡೌಟ್ ಐತಲ್ಲ. ಹಾಂ, ಇದೇನು ಆಕ್ಸಿಡೆಂಟ್ ಅಲ್ಲ ನನಗೆ. ಆಕ್ಸಿಡೆಂಟ್ ಆದ್ರೆ ಅಲ್ಲಿಂದ ಕೆಳಗೆ ಗಾಡಿ ಹೆಂಗೆ ಬಂತು ಹೇಳಿಲ್ಲ ಈಗ. ಇಲ್ಲ, ನೀವು CBI enquiry ಕೊಡಿ, ಕೊಡಲೇಬೇಕು. ನಾವು CM ನಾಳೆ ಒತ್ತಾಯ ಮಾಡ್ತೇವೆ, ನಾವು CBI enquiry ಕೊಡಿ ಅಂತೇಳಿ. CBI ಮತ್ತೆ ಯಾವ್ದು ಐತಿ ನಮ್ಗೆ? ಹಾಂ, CBI enquiry ಕೊಡಿ. ಹಾಂ,
CID
CIDನೂ ಹೇಳ್ದವ್ರು, COD ಕೊಡಿ ಎನ್ಕ್ವೈರಿ, COD enquiry ಕೊಡಿ. ಎನ್ಕ್ವೈರಿ ಆಗದೆ ಯಾರು ತಪ್ಪಿಸ್ತಾರಂದ್ರೆ ಅವರು ಅವನ್ನ ಒಳಗೆ ಹಾಕೋಣ. ಹೀಗಾದ್ರೆ ಹೆಂಗೆ ರೀ ಹೈವೇ ಮ್ಯಾಗ? ಅದು ಅಂತ ನಾವು ಹೈವೇ ಮ್ಯಾಗ ಒಳಗೆ ಬರುವಂಥದ್ದು ಏನು ಅವಶ್ಯಕತೆ ಇತ್ತು? ಹಾಗಿದ್ರೆ ರೋಡ್ ಮ್ಯಾಗ ಗಾಡಿಗೆ ಬೆಂಕಿ ಹಚ್ಬೇಕು, ಹೌದಲ್ಲ? ರೋಡ್ ಮ್ಯಾಗ ಬೆಂಕಿ ಹಚ್ಬೇಕು. ಕೆಳಗೆ ಇಲ್ಲಿ ಬರೋ ತನಕ ಅದು ಗಾಡಿ ಹೆಂಗೆ ಕೆಳಗೆ ಬಂದಿತ್ತು ನನಗೆ ಗೊತ್ತಾಗ್ತಿಲ್ಲ. ಹೆಂಗೆ ಅಲ್ಲಿಂದ ಒಳಗೆ ಬಂದಿತ್ತು, ಹೆಂಗೆ ಮಾಡಿದ್ದಾರೆ ಅದು?
ಬೆಳಗಾವಿಯಿಂದ ಬರಾಕತ್ತ
ಗಾಡಿ
ಬಾಡಿ
ಮೊನ್ನೆಲ್ಲ ಬಂದಿದ್ದ ನನ್ನ ಕಡೆ. ಮೊನ್ನೆ ಗಾಡಿ ಬಿಡ್ಕೊಂಡು ಅಲ್ಲಿ ಬೈಕ್ ತೊಗೊಂಡು ಬಂದಿದ್ದ.
ಹಲೋ ಹಲೋ, ಪೊಲೀಸ್ ಬಂದ
ಅಲ್ಲಿ ಗ್ಲಾಸ್ ಹೊಡೆದವ್ರಿ ಅಲ್ಲಿ.
ಹಾಂ,
ಇವ್ರ ಗಾಡಿ ಇಲ್ಲೇ ಬರ್ಬೇಕಂದ್ರ ಅವ್ರ ಏನಂತಾರು, ಹಿಂಗ ಬೆಂಕಿ ಹತ್ತಿ ಏನಾಗಿ ಇಲ್ಲಿ ಬೆಂಕಿ ಹಚ್ಚಿರ್ಬೇಕಂತಾರ ಅವ್ರ. ಮತ್ತೆ ಕೆಲವ್ರು ಹೆಂಗೈತಿ, ಗಾಡಿ ಆ ಕಡೆ ಹೋಗ್ಬೇಕು, ಇನ್ನ ಅದು ತಿಳಿಯೋದು ಅದೇನಾಗೈತಿ ಅನ್ನೋದು. ಮತ್ತ ಅವ್ದು ಈ ಥರದ ಬಿಸ್ನೆಸ್ ಭಾಳ ದೊಡ್ಡದ್ರಿ. ಗ್ರನೈಟ್ ಐತ್ರಲ್ಲ, ಗ್ರನೈಟ್ ಫರ್ಶಿದ್ರಿ ಅವು ಕೋಟಿ ಕೋಟಿ ಗಟ್ಲೆ ಅವ್ದು ವ್ಯವಹಾರ, ಭಾಳ ದೊಡ್ಡ ಪ್ರಮಾಣ ಒಳಗೆ ವ್ಯವಹಾರ ವ್ಯಾಪಾರ ಇತ್ತು ಅವ್ರು.
ಹೌದು.
नहीं नहीं, इनोवा सुलेमान.
ಈಗ
हाँ, सुलेमान.
ರಾತ್ರಿ ಪೂರ್ವ ಮಾಲಿದ ಹತ್ರ ಬರಾಕತ್ತಾನಂತೆ.
ಯಾರು?
ಮನ್ಯಾಗ ಅವ್ರ ಮಿಸ್ಸಸ್ಗೆ ಫೋನ್ ಮಾಡಿದ್ರಿ, ಟೋಲ್ ನಾಕ ದಾಟಿದನಂತ ಏನ್ ಹೇಳಿದ್ರಿ.
ಹಾಂ, ಹಾಂ ಹಾಂ
ಮಾತಾಡ್ಯಾನ ಖರಾಬ್ ಅಂತ ಹೇಳಿ ಸರ್.
ಹಾಂ.
ಆಮೇಲೆ 12:45ಕ್ಕೆ ಫೋನ್ ಪಾಸ್ ಆಗಿತ್ತು.
क्या अभी वो इन्वेस्टिगेशन करने लगे क्या वो पूरे गाड़ी?
ಇದು CBI enquiry ಕೊಡ್ರಿ.
FSL FSL team ಬಂದಿದೆ ಸರ್, ಬೆಳಗಾವಿಯಿಂದ FSL ಬಂದಿದೆ ಸರ್.
ಹಾಂ ಹಾಂ ಹಾಂ.
FSL ಬಂದಿದೆ ಸರ್ ಬೆಳಗಾವಿಯಿಂದ. ಆಮೇಲೆ SP madam ಬಂದಾರೆ ಸರ್.
ಎಲ್ಲಿದ್ದಾರೆ?
ಬಂದ ಇಲ್ಲೇ ಅದ ಸರ್.
ಜರ ಪಿಚ್ಚೆ ಸರ್ಕೋ ಜರ
ಕರೀರಿ.
सर को रे पीछे सलीम सर को तो बात करने दो तो।
ಜರ उनको जरा बात करने दो जरा.
ಅವು ಪೀಸ್ ಎಲ್ಲ ಬಿದ್ದಾವ ಸರ್.
ಅಲ್ಲ, ನಿಮ್ಮ ಕಡೆಯಿಂದ ಆಗೋದಿಲ್ಲ ಎನ್ಕ್ವೈರಿ.
ಹಾಂ ಸರ್.
CBI enquiry ಕೊಡ್ರಿ. ಯಾರು? ಏ ಪತ್ರ ತಯಾರು ಮಾಡಿ CBI enquiry ಕೊಡತ್ತೇಳಿ.
हाँ।
ಫೋಟೋ ತೆಗೆದ CM letter ತಯಾರು ಮಾಡಿ CBI enquiry ಕೊಡತ್ತೇಳಿ. CBI ಕೊಡ್ರಿ ಎನ್ಕ್ವೈರಿ. ಯಾಕಂದ್ರೆ ಇಲ್ಲಿ ಯಾವ ತುಡುಗಾಗಿದ್ದು ಒಂದು ಸಿಗುವುದು ಮೊನ್ನೆ.